Hi hello ನಮಸ್ತೆ, welcome back to Belagavi couples YouTube channel. Ganapati ಬ್ಲಾಗ್ಗೆ ಸ್ವಾಗತ. ಯಾಕಂದ್ರೆ ಗಣಪತಿ ಬ್ಲಾಗ್ನ ಎರಡು ಮೂರು ಅದು ಇದು ಲಾಸ್ಟ್ ಬ್ಲಾಗ್. ಯಾಕಂದ್ರೆ ಇದ್ರಾಗ ಎಲ್ಲ ತೋರಿಸ್ಬೇಕು, ಗಣಪತಿ ತಂದಿದ್ದು, ಪೂಜೆ ಮಾಡಿದ್ದು, ಏನೇನು ಎತ್ತ ಎಲ್ಲ ತೋರಿಸ್ಬೇಕು. ಓಕೆ, ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿನ್ನೆ ವಿಡಿಯೋ ಜಗಳ ಪಗಳ ಮಾಡಿ ಕಿಶಿಂದ ಅಲ್ಲಿಗೆ ಏನೋ ಮಾಡಿದ್ವಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ನಮ್ಮ ಮೇಡಮ್ ಅವರು ಎಲ್ಲ ರೆಡಿ ಮಾಡ್ಕೊಳತ್ತಾರ. ಇನ್ನೂ ಮನೆ ಕ್ಲೀನ್ ಮಾಡೋದು ಮುಗ್ದಿಲ್ಲ ಅವ್ರದ್ದು, ಮೇಡಮ್ ಅವ್ರದ್ದು. ಮತ್ತು ಯಾಕಂದ್ರೆ ನಿನ್ನೆ ಸಿಟ್ಟನು ಆರಿಲ್ಲ ಅವ್ರಿಗಿನ್ನೂ, ಸ್ವಲ್ಪ ಮೂಡ್ ಚೇಂಜ್ ಆಗಲಿ ಮೇಡಮ್ ಅವ್ರದ್ದು. ಈ ಕಡೆ ನೋಡ್ರಿ ಮೇಡಮ್, ಸ್ಮೈಲ್ ಪ್ಲೀಸ್. ಹಾಯ್ ಮಾಡಿ, ಬಾಯ್
ಹಾಯ್.
ಬಾಯ್. ಓಕೆ, ನಮ್ಮ ಮೇಡಮ್ ಅವ್ರದ್ದು ಅಡುಗೆ ಮನೆ ಕೆಲಸ, ನಮ್ದು ಏನಿದ್ರು ಹೊರಗಿನ ಕೆಲಸ. ಗಣಪತಿದು ಏನೈತೆ ಅದನ್ನು ನಾವು ಮಾಡೋಣ. ಅಡುಗೆ ಮನೆಗೆ ಯಾವುದೇ ಗಿವುದೇ ಏನು ಕೆಲಸ ಐತೆ ಅವ್ರು ಮಾಡಲಿ. ಓಕೆ, ನಿನ್ನೆ ನೋಡಿರೋ ಪ್ರಕಾರ ನಮ್ಮ ಗಣಪತಿ ಡೆಕೋರೇಷನ್ ಇಷ್ಟಂತೂ ರೆಡಿ ಆಗೈತಿ. ಓಕೆ, ಸದ್ಯಕ್ಕೆ ಇಷ್ಟು ರೆಡಿ ಆಗೈತಿ. ನೆಕ್ಸ್ಟ್ ತಂದಿದ್ದಾಗೈತಿ. ಇಲ್ಲೆಲ್ಲ ಅದಾವೆ ನೋಡ್ರಿ, ಹಣ್ಣು ಕಾಯಿ ಕರ್ಪೂರ ಊದುಬತ್ತಿ ಏನೇನು ಎಲ್ಲ ಎಲ್ಲ ತಂದಿದ್ದಾಗೈತಿ. ಬಾಳೆಹಣ್ಣು ಅದಾವು, ಎಲ್ಲ ಅದಾವು. ಈಗ ಡೆಕೋರೇಷನ್ನು ರೆಡಿ ಐತಿ, ಎಲ್ಲ ರೆಡಿ ಐತಿ. ಏನಿಲ್ಲ, ಗಣಪತಿಗೆ welcome ಮಾಡೋದು ಒಂದೇ ಕೆಲಸ, ಎಲ್ಲ ರೆಡಿ ಐತಿ. ಗಣಪತಿ ಕೂರಿಸೋದು, ಆಮೇಲೆ ಅವಕ್ಕೇನು ಸಾಮಗ್ರಿಗಳು ಪೂಜೆ ಸಾಮಾನು ಏನು ಹತ್ತಾವ ಅಷ್ಟು ಇಡೋದು, ಪೂಜೆ ಮಾಡೋದು, ನೈವೇದ್ಯ ಇಡೋದು, ಅಷ್ಟೇ ಕೆಲಸ. ಟೈಮಿಂಗ ನಾವು ಒಂದೊಂದು ಕಡೆ ಟೈಮಿಂಗ್ ಮ್ಯಾಗ ಕೂಡಿಸ್ತಾರೆ, ಒಂದೊಂದು ಒಂದೊಂದು ಕಡೆ ಏನು ಮಾಡೋಕ್ಕಾಗಲ್ಲ, ಟೈಮಿಂಗ್ ಏನಿರ್ತೈತಿ ಸಿಕ್ಕಿದ ಟೈಮ್ ಒಳಗೆ ಕೂಡಿಸ್ತಾರೆ. ನಮ್ಮ ಕಡೆ ಟೈಮಿಂಗ್ ನೋಡ್ತಿರ್ಲಿಲ್ಲ, ಈ ಕಡೆ ಸ್ವಲ್ಪ ಟೈಮಿಂಗ್ ನೋಡ್ತಾರೆ. ಆದರೂ ನಾವು ನೋಡ್ಬೇಕು. ಟೈಮಿಂಗ್ ಏನು ಹೇಳಿದಾರಪ್ಪ ಅಂದ್ರೆ ಬೆಳಿಗ್ಗೆ ಏಳು ಗಂಟೆ ಏನೋ ಆರು ಗಂಟೆ ಏನೋ ಇತ್ತು. ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಏನೋ ಇತ್ತು. ಆ ಟೈಮ್ದಾಗ ಅಷ್ಟು ಜಲ್ದಿ ಅಂದ್ರೆ ಆಗಂಗಿಲ್ಲ, ಸ್ವಲ್ಪ ಇನ್ನೊಂದು ಟೈಮ್ ಐತಿ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಏನೋ ಐತಿ. ಮತ್ತು ಸಾಯಂಕಾಲ ನಾಲ್ಕು ಗಂಟೆ ಏನೋ ಐದು ಗಂಟೆಯಿಂದ ಆರು ಗಂಟೆ ಒಳಗೆ ಒಂದು ಐತಿ. ಮೂರು ಮುಹೂರ್ತಗಳು ಅದಾವ. ಅದ್ರೊಳಗೆ ನಾವು ಚೂಸ್ ಮಾಡಿದ್ದು ಹನ್ನೊಂದರಿಂದ ಹನ್ನೆರಡು ಗಂಟೆ. ಈಗ ಎಷ್ಟಾಗೈತಿ, ಹತ್ತು ಗಂಟೆ ಆಗೈತಿ. ನಾವೀಗ ತರಕ್ಕೆ ಹೊಂಟಿದ್ದೇನೆ, ಎಲ್ಲ ರೆಡಿ ಆಗೈತಿ. ಆಲ್ಮೋಸ್ಟ್ ಗಣಪತಿ ತರೋದು ಒಂದೇ ಬಾಕಿ ಉಳ್ದೈತಿ. ಈಗ ಗಣಪತಿ ತರೋದು ಕೂಡ್ಸೋದು ಏ ಇನ್ನೂ ಟೈಮ್ ಐತಿ, ಎಲ್ಲ ಜೋಡಿಸ್ಕಿಶ್ ಹೋಗ್ಬೇಕು ಅಂದ್ಕೊಂಡು, ಯಾಕಂದ್ರೆ ಟೈಮ್ ಆಗ್ತೈತಿ, ಆ ಟೈಮ್ ಒಳಗಡೆ ತರಬೇಕು. ಅದಕ್ಕಾಗಿ ನಾನೀಗ ಗಣಪತಿ ತರಕ್ಕೆ ಹೊಂಟೀನಿ. ನಮ್ಮ ಮೇಡಮ್ ಎಲ್ಲ ಸಿದ್ಧತೆ ಮಾಡ್ಕೊಳತ್ತಾರ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟೀನಿ. ಈಗ ತೊಗೊಂಬಂದು ಮತ್ತು ಗಣಪತಿ ತಂದು ಇಟ್ಟಿಂದನೇ ಇವೆಲ್ಲ ಸಿದ್ಧತೆನ ಮಾಡ್ಕೊಳ್ಳೋನು. ಓಕೆ ಬರ್ರಿ, ಈಗ ಗಣಪತಿ ಕಡೆ ಹೋಗೋನು. ಗಣಪತಿ ಇಲ್ಲಿಂದ ದೂರ ಹೋಗ್ಬೇಕು, ಯಾಕಂದ್ರೆ ಭಾಳ ದೂರ ಸ್ವಲ್ಪ ಚೂಸ್ ಮಾಡೇನಿ. ಓಕೆ, let's go, ಹೋಗೋಣ ಬರ್ರಿ, ಗಣಪತಿ ತೊಗೊಂಡು ಬರೋಣ.
ತಗೊಂಡ್ ಬರ್ತದ ತಡ್ರಿ ಈಗ.
ಎತ್ತಿ ಕೊಡು ಅದನ್ನ ಎತ್ತಿ ಕೊಡು.
ಈಗ ಬಕ್ಕಿ ತಗೋರಿ
ಅಲ್ಲಿ ಕೊಂಗ್ಲಿ ತೊಗೊಂಬಂದ್ರೆ ಎಲ್ಲ ಹೋದೆವು. ಕೊಂಗ್ಲಿ ಒಂದ್ ಮಾಡಿ ಹಾಕಿ ತಂದಾರ ಪಾಪ ಅಲ್ಲಿಂದ. ಕೊಂಗ್ಲಿ ಒಂದ್ ಮಾಡಿ ಹಾಕ. ಒಂಬತ್ತು ಗಂಟೆಗೆ
ಈಗ ಅದ್ರ ಪಾಲ್ ಮಾಡ್ಕೊಂಡ್ ಪೈಲ ಎಲ್ಲಿ?
ಇಲ್ಲಿ ಪೂಜೆ ಕೇಳಾಕತ್ತೆ, ದಕ್ಷಿಣ ಇವ್ರ ಅನ್ನಕತ್ತೆ ಯಾರು ಇವ್ರ?
ದಕ್ಷಿಣದಾಗ ನನಗ ನಿನಗ ಅದ ಪಾಲ್ತಮ್ಮ ಈಗ ಅದನ್ನ. ಮತ್ ನಾ ಐದು ನಿಮಿಷ ನಿಂತು ನೂರು ರೂಪಾಯಿ ತೊಗೊಂಡ್ಲ ದಕ್ಷಿಣೆ.
ಏ, ಅದ್ ನನ್ನ ಇದರಿಂದ ಬಂದಿದ್ದದ.
ಯಾರು ನಿಂದ ಯಾರ? ನಿಂಗ್ ಮಾಡಿದಾನೋ ಫೋನ್ ಪೇ, ನಂಗೆ ಮಾಡಿದಾನೋ?
ಫೋನ್ ಫೋನ್ ಪೇ ಮಾಡಬೇಕು, ಪಟ್ನ ಫೋನ್ ತಗೊಂಡ್ ಬರಕದ.
ಮನಿ ಹೋಗಿ ಹಚ್ಕೊಂಡದ.
ಯಾರ?
ಅವನ್ ಉಲ್ಲಾಸನ.
ದೇಸಾಯಿ.
ದೇಸಾಯಿ ಊಟ ಮಾಡಿ.
ಏ ಅಮ್ಮ ಬಿಡಾದ್ರ ಹಿಡ್ಕೊಂಡ.
ಆಯ್ತು, ದೊಡ್ಡ.
ಹೋದ್ರ ನೋಡಿ ಯಾವಾಗ.
ಹೆಂಗ ಮಾಡ್ಬೇಕನ್ನ.
ಏ ಬರೀ ಮತ್ತೆ ತುಂಬ್ತಾರಲ್ಲ.
ಅದ್ರ ಮ್ಯಾಗ ಇಟ್ಟಿಯಪ್ಪ, ಅದನ್ನ ಎಬ್ಬಿಸ್ಕೊಂಡು ಹೋಗಕ.
ಚಪ್ಪಲ್ ನೀ ಹಾಕೋ ಚಪ್ಪಲ್.
ತಂದು.
ಹ್ಞೂ.
ರೀ, ಅಣ್ಣನ ಕೈಯಾಗ ಪಟಾಕ್ಷಿ ಎಲ್ಲ ಕೊಡ್ರ ಅಣ್ಣನ ಕೈಯಾಗ.
ಹಚ್ಚ.
ಏ ಗಜ, ಹಚ್ಚು ಪಟಾಕ್ಷಿ ಹಚ್ಚು ಹಚ್ಚು. ಹಿಡಿ ತಗೋದ. ಹಿಡಿ ಹಿಡಿ.
ಆಯ್ತು.
ಮೋರಯ ಮೋರಯ ಮೋರಯ
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಗಣಪತಿ ಬಪ್ಪ ಗಣೇಶ್ ಗಣೇಶ್
ಮೋರಯ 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 ಮೋರಯ
ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ
ಮೋರ್ಯ ಮೋರ್ಯ
ಗಣಪತಿ ಬಪ್ಪ
ಮೋರಯ
ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್
ಮೋರ್ಯ ಮೋರ್ಯ ಮೋರ್ಯ
ಮೋರಯ ಮೋರಯ
ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ
ಮೋರಯ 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 ಮೋರಯ
ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣೇಶ್ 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 ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಮೋರ್ಯ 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 ಮೋರ್ಯ.
ಮೋರಯ.
ಒಂದ್ ರೂಪಾಯಿ ಚೇಂಜ್ ಇದ್ರೆ ಹಾಕ್ರ. ಒಂದ್ ರೂಪಾಯಿ ಐದು ರೂಪಾಯಿ ಚೇಂಜ್ ಇದ್ರೆ
ಐದು ರೂಪಾಯಿ ಐತಿ.
ಗೊತ್ತು.
ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್.
ಮೋರಯ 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 ನಾವು ಮುಂದೆ ಒಂದು ಹೊಕ್ಕನ ಹೋದ್ರು.
ಹೋದ ವರ್ಷ ಭಾರಿ ಮಾಡಿದ್ಲು ಪೂಜಾ.
ಹ್ಞೂ.
ಸತ್ಯ ಭಾರಿ ಮಾಡಿದ್ಲು. ಮತ್ತು ಎಲ್ಲಾರು ಮನಿ ಇಂತ ನಿಲ್ಲಿಸ್ ಕ್ಯಾಸ್ ಕುಂದಿರ್ಸ್ ಕ್ಯಾಸ ಪೂಜಾ ಮಾಡಿ ಆಮೇಲೆ ಒಳಗೆ ತಗೊಂಡ್ ಬಂದಪ್ಪ ಅದು.
ನಾನು
ನೀನು ಬಾ. ಓಕೆ.
ಬರ್ತಾರೋ?
ಸಮಸ್ಯೆ ಇಲ್ಲ.
ಹ್ಞೂ. ನೀ ಯಾಕೆ ಏನು ಮಾಡ್ಬೇಕು ಸರ್?
ಆ ಏನೋ ಮಾಡವಲ್ಲಿ ನಂದ ಹರಿಯಾಗಿಂದ ಏನಾಗೈತೆ ಪರಿಸ್ಥಿತಿ ಅದನ್ನ ನೋಡು.
ಹ್ಞೂ.
ಅಳಕೆ ಈಗ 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 ಬಂದು ಹಂಗೆ ಮಾತಾಡಾಕಿ ನನಗೆ ಹೆಂಗದ.
ಪಾಗುಂಬ.
ಚಲೋ. ಆ ಚೆಂಡು ಹೂವು ಪೋನಸ್ ಅದನ್ನು ಬಾಗಿಲಿಗೆ ಕಟ್ಟಾಕ್ಬೇಕು.
ಏನೇನು ತೊಗೊಂಬರ್ದೇವ ಬದ್ನಿಕಾಯಿ?
ಟೊಮೆಟೊ, ಬದ್ನೆಕಾಯಿ, ಕೊತ್ತಂಬರಿ ಮತ್ತು
ಮುಂದೆ ಬರ್ರಿ ಕರೆಕ್ಟ್. ಆಮೇಲೆ ಇಡೋದು.
ಈಗ ಇವನಪ್ಪ ಕೈ ತೆಗೆದು ಬಿಡ್ತಾರೆ, ನಿಮ್ಮ ಮ್ಯಾಲ ಹಿಂಗೆ ಕೈ ಬಿಡ್ಬೇಕು.
ಹ್ಞೂ, ಸಣ್ಣ ಹುಡುಗರು ಆಟ ಇದೆ.
ಯೋಗ. ನಾ ಅಲ್ಲ. ಗಂಡ ಮಾಡಿದಾಗ ಯೋಗ
ಹೋಗಿ
ಅಲ್ಲಿ
ಅಮ್ಮಾರ್ನ ತೊಗೊಂಡ್ಮೇಲೆ ಅಮ್ಮಾರ್ನ ಅದಾರ.
ಅವ್ರಿ ಕುಕ್ಮ ಇದು ವಿಭೂತಿ ವಿಭೂತಿ ಇದು
ಅದೊಂದು ತುಂಬ ಸರಸ್. ನೀವೇ ಮಾಡ್ಬೇಡ ಪೂಜೆ ಅದು ಹಿಂಗೆ ಬರ್ಸಲ್ಲ.
ಹಂಗೆ ಮುಟ್ಟಿಸ್ಬಿಡಿ ಸಾಕು.
ಅದು ಹೋಗ್ತದ ಹತ್ತದ. ಆಕಿ ಇಲ್ಲಿ ಅದಾಳಲ್ಲಪ್ಪ, ಅಲ್ಲಿ ಮತ್ತೆ ಅಲ್ಲಿ
ಬರ್ರಿ ಆಂಟಿ, ಬರ್ರಿ.
ಹ್ಞೂ, ಅಲ್ಲಿ ಇಟ್ಟಂడి.
ಹ್ಮ್.